Hi friends, welcome back to Keerthi Kiran vlogs. ಇವತ್ತು ನಾನು ಬೆಳಗ್ಗೆಯಿಂದನೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಸಿಗೆ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ಶುಕ್ರವಾರ, ಪ್ರತಿಯೊಂದು ಚೇಂಜ್ ಮಾಡಬೇಕು, ಪೂಜೆ ಮಾಡಬೇಕು, ಹಾಗೆ ಶಾಪ್ಗೂ ಸಹ ಹೋಗಬೇಕು. ಇನ್ನು ತಿಂಡಿ ಆಗಿಲ್ಲ, ತಿಂಡಿ ರೆಡಿ ಮಾಡಬೇಕು. ಇವತ್ತು ತಿಂಡಿ ಬಂದು ಪುಳಿಯೋಗರೆ ಮಾಡೋಣ ಅಂದ್ಕೊಂಡಿದ್ದೀನಿ. ಬೆಳಗ್ಗೆನೆ ತುಂಬ ಕೆಲಸ ಇರುತ್ತೆ. ಇನ್ನು ಕಸ ಗುಡಿಸಿ, ನೆಲ ಒರೆಸಿ, ಪೂಜೆ ಮಾಡಿ ತುಂಬ ಕೆಲಸ ಇದೆ. ಇವತ್ತಿನ ಕೆಲಸ ಹೇಗೋಗುತ್ತೆ ಅಂತ ಗೊತ್ತಿಲ್ಲ. ಇದು ಮೀಶೋದಿಂದ ತಂದಿರೋದು ಬೆಡ್ಶೀಟು, ಚೇಂಜ್ ಮಾಡಿದ್ದೀನಿ. ಫಸ್ಟ್ ಟೈಮ್ ಹಾಕ್ತಾ ಇರೋದು. ವೈಟ್ ಯಾವಾಗಲೂ ಹಾಕ್ತಾ ಇರಲಿಲ್ಲ, ತುಂಬ ಗಲೀಜಾಗ್ಬಿಡುತ್ತೆ ಅಂತ. ಯಾಕೆಂದರೆ ನನ್ನ ಮಗಳು ಬಿದ್ದು ಒದ್ದಾಡ್ತಾ ಇರ್ತಾಳೆ ಯಾವಾಗ್ಲೂ, ಬೇಗ ಗಲೀಜಾಗುತ್ತೆ. ಇರಲಿ, ಒಂದ್ಸಲ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೈಟ್ ಬೆಡ್ಶೀಟ್ ಅಂತ ಹಾಕಿದ್ದೀನಿ. ನೋಡಿ ಹೇಗಿದೆ ಅಂತ. ಪ್ರೈಸ್ ತುಂಬ ಕಮ್ಮಿ. ಪ್ರೈಸ್ ಬಂದು 300 ಒಳಗಡೆನೇ ಇದೆ. ನಾನೆಲ್ಲ ಜಾಸ್ತಿ ಮೀಶೋದಿಂದನೇ, ಆನ್ಲೈನಿಂದನೇ ಜಾಸ್ತಿ ಆರ್ಡ್ರ್ ಮಾಡ್ಕೊಬಿಡ್ತೀನಿ. ಯಾಕೆಂದರೆ ಶಾಪಲ್ಲಿರೋದ್ರಿಂದ ಹೋಗಿ ಹೊರಗಡೆ ಹೋಗಿ ಪರ್ಚೇಸ್ ಮಾಡೋಕ್ಕೆ ಟೈಮ್ ಇರಲ್ಲ ನಮಗೆ. ಹಾಗಾಗಿ ಜಾಸ್ತಿ ಆನ್ಲೈನಲ್ಲೇ ನಮ್ಮದು ಶಾಪಿಂಗ್ ಜಾಸ್ತಿ ಇರುತ್ತೆ. ವಾರಕ್ಕೊಂದ್ಸಲ ಬೆಡ್ಶೀಟ್ ಚೇಂಜ್ ಮಾಡಿಬಿಡ್ತೀನಿ, ಶುಕ್ರವಾರ ಶುಕ್ರವಾರ. ನೋಡಿ, ಹಾಗೆ ನನ್ನ ಮಗಳು ಕಸ ಹೊಡಿತಾ ಇದ್ದಾಳೆ. ನಾನು ನೆಲ ಒರೆಸ್ಬಿಟ್ಟು ಪೂಜೆ ಸಾಮಾನು ನೆನ್ನೆನೇ ತೆಗೆದಿಟ್ಟಿದ್ದೀನಿ. ಯಾಕೆಂದರೆ ಶುಕ್ರವಾರ ತೆಗಿಯಲ್ಲ ನಾವು. ಇವಾಗೆಲ್ಲ ತೊಳೆದು ಪೂಜೆ ಮಾಡಿ, ಇವಾಗೆಲ್ಲ ತೆಗೆದು ಪೂಜೆ ಮಾಡಬೇಕು ತೊಳೆದ್ಬಿಟ್ಟು. ನೆಲ ಒರೆಸೋವಾಗ ಈ ಥರ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ಳಿ. ಯಾಕೆ ಅಂದರೆ ಮನೆಯಲ್ಲಿ ತುಂಬ ಪಾಸಿಟಿವ್ ಎನರ್ಜಿ ಇರುತ್ತೆ. ನಾನು ಯಾವಾಗಲೂ ಹಿಂಗೇ ವಾರಕ್ಕೆ 2 ಸಲ ನೆಲ ಒರೆಸ್ತೀನಿ. ಡೈಲಿ ಏನು ಒರೆಸಲ್ಲ ಫ್ರೆಂಡ್ಸ್, ಯಾಕೆಂದರೆ ನಮ್ಮ ಮನೇಲಿ ಏನು ಗಲೀಜೇನು ಆಗಲ್ಲ. ಬೆಳಿಗ್ಗೆ ಹೋದರೆ ಸಂಜೆ ಬರ್ತೀವಿ, ತುಂಬ ಗಲೀಜೇನಿರಲ್ಲ. ಹಂಗಾಗಿ ನಾವಿನ್ನೇನು ಡೈಲಿ ಏನು ಒರೆಸಲ್ಲ, ವಾರಕ್ಕೆ 2 ದಿನ ನೆಲ ಒರೆಸೋದು. ಸೋಮವಾರ ಮತ್ತು ಶುಕ್ರವಾರ ಒರೆಸ್ಕೊತೀನಿ.
ಸ್ನಾನ ಎಲ್ಲ ಆಯಿತು, ಪೂಜೆ ಸಾಮಾನು ತೊಳಿತಾ ಇದ್ದೀನಿ. ಹೊರಗಡೆ ಕಸದ ಗಾಡಿ ಬೇರೆ ಬಂದಿದೆ, ಸೌಂಡ್ ಕೇಳಿಸ್ತಾ ಇಲ್ಲ ಅನ್ಸುತ್ತೆ. ಒಂದು ಪೂಜೆ ಸಾಮಾನಿದೆ, ಇದು ತೊಳೆಯೋಷ್ಟರಲ್ಲಿ ಅರ್ಧ ಗಂಟೆ ಆಯಿತು. ಇದು ಶಾಪಿಂದು ಮತ್ತು ಇಲ್ಲಿದು ಎರಡು ಸೇರಿ ಪೂಜೆ ಸಾಮಾನುಗಳು.
ಮನೆಯಲ್ಲಿ ಪೂಜೆ ಮಾಡಿದ್ರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಫ್ರೆಂಡ್ಸ್. ಪೂಜೆ ಮಾಡೋಕ್ಕೆ ಟೈಮೇ ಸಾಕಾಗಲ್ಲ. ಅದಕ್ಕೆ ಅಂತಲೇ ಇವತ್ತು ಬೇಗ ಎದ್ದು ಶುಕ್ರವಾರ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಹೋದರೆ ಸಂಜೆ ಬರೋದು, ಸಾಕಾಗೋಗ್ಬಿಟ್ಟಿರುತ್ತೆ. ಪೂಜೆ ಮಾಡಬೇಕು ಅಂದ್ರೂ ಅರ್ಜೆಂಟ್ ಅರ್ಜೆಂಟಲ್ಲಿ ದೀಪ ಹಚ್ಚಿ ಓಡೋಗೋದು, ಪೂಜೆ ಮಾಡೋಕ್ಕೆ ಟೈಮ್ ಸಿಗಲ್ಲ. ಮನೆಯಲ್ಲಿ ಪೂಜೆ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ ಇರುತ್ತೆ. ಮನೆಯಲ್ಲಿ ಪೂಜೆ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ. ಎಷ್ಟು ನೆಮ್ಮದಿ ಸಿಗುತ್ತೆ ಅಂತಂದರೆ, ಪರ್ಸ್ ತುಂಬ ದುಡ್ಡಿದ್ರೂ ಅಷ್ಟು ನೆಮ್ಮದಿ ಇರಲ್ಲ, ಅಷ್ಟು ನೆಮ್ಮದಿ ಸಿಗುತ್ತೆ ಫ್ರೆಂಡ್ಸ್. ಮನೇಲಿ ದೇವ್ರ ಮುಂದೆಗಡೆ ಕೂತ್ಕೊಂಡ್ರೆ ಹಂಗೆ ಕೂತ್ಕೊಂಡು ನೋಡ್ತಾನೆ ಇರಬೇಕು ಅನಿಸುತ್ತೆ. ನನಗಂತೂ ಪೂಜೆ ಮಾಡೋದು ಅಂದರೆ ತುಂಬ, ದೇವರಿಗೆ ಅಲಂಕಾರ ಮಾಡಿ ಪೂಜೆ ಮಾಡೋದು ಅಂದರೆ ನನಗೆ ತುಂಬ ಇಷ್ಟ. ತುಂಬ ಟೈಮ್ ತೊಗೊಂಡು ಮಾಡ್ತೀನಿ. 2 ಗಂಟೆ ಇಲ್ದಿರ ನನಗೆ ಪೂಜೆ ಮಾಡೋಕ್ಕಾಗೋದೇ ಇಲ್ಲ. ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಬೇಕು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಬೇಕು ಅಂದರೆ 2 ಗಂಟೆ ಟೈಮ್ ಬೇಕೇ ಬೇಕು ನನಗೆ. ಅರ್ಜೆಂಟ್ ಅರ್ಜೆಂಟಲ್ಲಿ ಪೂಜೆ ಮಾಡೋಕ್ಕಂತೂ ನನಗೆ ಆಗೋದೇ ಇಲ್ಲ. ನೋಡಿ, ದೇವ್ರ ಮನೆ ಎಷ್ಟು ಕಳೆಯಾಗಿ ಕಾಣಿಸುತ್ತೆ ಇವಾಗ, ನೋಡೋಕ್ಕೆ ಒಂದು ಖುಷಿಯಾಗುತ್ತೆ. ನನಗಂತೂ ಹಿಂಗೆ ದೇವ್ರ ಮುಂದೆ ಅಲಂಕಾರ ಅಂದರೆ ತುಂಬ ಇಷ್ಟ. ಆದರೆ ಟೈಮ್ ಇರಲ್ಲ, ಏನು ಮಾಡೋದು. ಆದಷ್ಟು ಟೈಮ್ ಕೊಟ್ಟು ನಾನು ಪೂಜೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಟೈಮ್ ಬಂದು 10:30 ಆಗಿದೆ ಫ್ರೆಂಡ್ಸ್. ಇವಾಗ ತಾನೇ ಮನೆಗೆ ಬಂದ್ವಿ. ಇವಳು ನೋಡಿ ಫೋನ್ ನೋಡಿಕೊಂಡು ಹಾಗೆ ನಿದ್ದೆ ಮಾಡಿಬಿಟ್ಟಿದ್ದಾಳೆ. ಇವಾಗ ಊಟ ಮಾಡಿ ಇವಳಿಗೆ ಎಬ್ಬಿಸ್ಬಿಟ್ಟು ಊಟ ಮಾಡಿ ಮಲ್ಕೋಬೇಕು. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ. Thank you for watching.